ನನ್ನ ಹೆಸರು ಬೀರ್ಮನಹಳ್ಳಿ ಆಂಜನಪ್ಪ ಅಂತೇಳಿ, ಮಾನವ ಬಂಧುತ್ವ ವೇದಿಕೆಯ ಜಿಲ್ಲಾ ಸಂಚಾಲಕರು. ನಾನು ಸುಮಾರು ಒಂದು ಇಪ್ಪತ್ತು ವರ್ಷ ಹದಿನೆಂಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಮಾನವ ಬಂಧುತ್ವ ವೇದಿಕೆಯಲ್ಲಿ. ಪ್ರತಿ ವರ್ಷವೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣದ ಪ್ರಯುಕ್ತ ಇದೇ ಗಾಂಧಿನಗರದ ಬುದ್ಧ ಬಸವ ಭೀಮಾ ಗ ಮಶಾಣದಲ್ಲಿ ನಾನು ಮೂಢನಂಬಿಕೆಗಳ ವಿರೋಧಿ ಸಂಕಲ್ಪವನ್ನು ಆಚರಿಸ್ತೀವಿ. ಇಲ್ಲಿ ಏನಿಲ್ಲಿ ಮೂಢನಂಬಿಕೆಗಳ ವಿರೋಧಿ ಆಚರಿಸ್ತಾ ಇದ್ರೆ ನಮ್ಮ ಏನು ನಮ್ಮ ಇವತ್ತು ಪ್ರಪಂಚದಲ್ಲೇ ಮೂಢನಂಬಿಕೆಗಳಿದ್ರಲ್ಲಿ ನಮ್ಮದು ಎರಡನೇ ಸ್ಥಾನದಲ್ಲಿದೆ ಭಾರತ. ಮೊದಲನೇ ಸ್ಥಾನದಲ್ಲಿ ಆಫ್ರಿಕಾ ಖಂಡದಲ್ಲಿದೆ, ಏಷ್ಯಾ ಖಂಡದಲ್ಲಿ ನಮ್ಮದು ಎರಡನೇ ಸ್ಥಾನದಲ್ಲಿರೋದಕ್ಕೋಸ್ಕರ ಈ ಮೂಢನಂಬಿಕೆಗಳನ್ನ ತೊಲಗಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಗೆಳೆಯರೊಂದಿಗೆ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮ ಆಚರಿಸ್ತೀವಿ. ಇದು ಮೂರನೇ ವರ್ಷನೋ ನಾಲ್ಕನೇ ವರ್ಷನೋ ಇದೇ ಮಶಾಣದಲ್ಲಿ ಮಟನ್ ಊಟ ಸೇವನೆ ಮಾಡೋದ್ರ ಮೂಲಕ ಆ ಮೌಢ್ಯತೆ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಇದು ಒಂದು ಸಂದೇಶವನ್ನು ಕೊಡುವಂಥ ಒಂದು ಇದನ್ನು ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ. ಪ್ರತಿ ವರ್ಷವೂ ನಾವು ಸಂಜೆ ಒಂದು ಆರು ಗಂಟೆಯಿಂದ ಏಳು ಗಂಟೆ ಹತ್ತು ಗಂಟೆ ಗಂಟೆ ಮಾಡ್ತಾಯಿದ್ವಿ. ಈ ಈ ವರ್ಷ ಏನಾಗೈತೆ ಅಂದರೆ ಮಳೆ ಒಂದು ಇದ್ರ ನಿಕಾನು ಅದು ಸೈಕ್ಲೋನ್ ಇದ್ರ ನಿಕಾನು ನಾವು ಮಧ್ಯಾಹ್ನದಲ್ಲೇ ಆಚರಣೆ ಮಾಡಬೇಕಾಯಿತು. ಇವತ್ತು ಏನು ಈ ಕಾರ್ಯಕ್ರಮಕ್ಕೆ ನಾವು ಏನು ಅಂದ್ಕೊಂಡಿದ್ವು ಐವತ್ತು ಜನ ಅಂತ ಹೇಳ್ಬಿಟ್ಟು ಐವತ್ತು ಜನಕ್ಕಿಂತ ಮೇಲೆ ಪಟ್ಟಂಥ ಜನ ಬಂದಿದ್ದಾರೆ. ನಮ್ಮ ಕಾರ್ಯಕ್ರಮ ಸಕ್ಸಸ್ ಆಗೈತೆ. ಅಷ್ಟೇ ಅಲ್ಲದೆ ಇವತ್ತು ನಾವು ಏನಂದರೆ ಒಂದು ಈ ಜನಕ್ಕೆ ಸಂದೇಶ ಒಂದು ನಾನು ಈ ಒಂದು ಈ ಒಂದು ರುದ್ರಭೂಮಿ ಅಂತೇಳಿ ನಾನು ಸಂದೇಶ ನೀಡೋದು, ಎಲ್ಲ ಜನಾಂಗ ಎಲ್ಲ ಜಾತಿ ಧರ್ಮದ ಜನಾಂಗನು ಮೌಢ್ಯಗಳಿಗೆ ಒಳಗಾಗದಂತೆ ತಮ್ಮ ವಿಜ್ಞಾನದ ಕಡೆ ತಮ್ಮ ಹೆಚ್ಚಿನ ಒಲವನ್ನು ತೋರಿಸ್ಬೇಕಂತ ಹೇಳ್ಬಿಟ್ಟು ನನ್ನ ಒಂದು ಕಳಕಳಿಯ ಮನವಿ.
ಮೂಢನಂಬಿಕೆಗಳ ಬಗ್ಗೆ ನಾನು ಇಲ್ಲಿ ಅವೇರ್ನೆಸ್ ಕೊಡಬೇಕು ಅಂತ ನಾವು ಬೇರೆ ಬೇರೆ ಕಡೆ ಹೋಗೆಲ್ಲ ಮಾಡಿದಾಗ ಮಶ ಇದರಲ್ಲಿ ರುದ್ರಭೂಮಿಯಲ್ಲಿ ಆಗ ಯಾಕೆ ನಮ್ಮೂರಲ್ಲೇ ನಾವು ಮಾಡಬಾರ್ದು, ಯಾಕೆ ನಾವು ಜನ ಇಲ್ಲೇ ಕರೆಸ್ಬಾರ್ದು ಅಂತ ನಾಲ್ಕು ವರ್ಷದಿಂದ ನಾವು ಇಲ್ಲೇ ಮಾಡ್ತಾಯಿದ್ದೀರಿ. ಕಾರ್ಯಕ್ರಮ ಸಕ್ಸಸ್ ಆಗ್ತಾಯಿದೆ. ಅದು ಯಾವ ವಾರ ಬರುತ್ತೆ, ಶನಿವಾರ ಬಂದ್ರೂ ಬಂದು ತಿಂತಾರೆ, ಭಾನುವಾರ ಬಂದ್ರೆ ಬಂದು ತಿಂತಾರೆ ಜನ. ಅದು ಜನ ಸ್ವಲ್ಪ ತಿಳುವಳಿಕೆಯಲ್ಲಿ ಇವಾಗ ಬಂದು ಹೋಗ್ತಾ ಇದ್ದಾರೆ ಅನ್ನೋದು ನನ್ನ ನಂಬಿಕೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪರಿನಿರ್ವಾಣ ದಿನಾಚರಣೆಯ ದಿನದಂದು ಮಾನ್ಯ ಸಚಿವರಾಗಿರ್ತಕ್ಕಂಥ ಸ ಸತೀಶ್ ಜಾರಕಿಹೊಳಿ ಸಾಹೇಬ್ರ ಒಂದು ಸಂಸ್ಥಾಪಕ ಮಾನವ ಬಂಧುತ್ವ ವೇದಿಕೆ ಏನಿದೆ, ಆ ವೇದಿಕೆ ಅಡಿಯಲ್ಲಿ ಪ್ರತಿ ವರ್ಷವೂ ಸಹ ಏನು ಈ ಮೌಢ್ಯತೆಯನ್ನು ಹೋಗಲಾಡಿಸಲು ಸತೀಶ್ ಜಾರಕಿಹೊಳಿ ಸಾಹೇಬರು ಬೆಳಗಾವಿಯಲ್ಲಿ ಏನು ಕಾರ್ಯಕ್ರಮಗಳನ್ನು ರೂಪಿಸಿ ಅಲ್ಲೂ ಸಹ ಇವತ್ತಿನ ದಿನದಂದು ದೊಡ್ಡ ಮಟ್ಟದ ಕಾರ್ಯಕ್ರಮಗಳನ್ನು ನಡೆಸ್ತಾ ಬರ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮಗಳನ್ನು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಹರಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದಾಗಿದೆ. ಹಂಗಾಗಿ ಇವತ್ತು ನಮ್ಮ ಮಾನವ ಬಂಧುತ್ವ ವೇದಿಕೆ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಬೀರ್ಮನಹಳ್ಳಿ ಆಂಜನಪ್ಪನವರ ನೇತೃತ್ವದಲ್ಲಿ ಇವತ್ತು ನಮ್ಮ ಕೋಲಾರ ಜಿಲ್ಲೆಯ ಒಂದು ಗಾಂಧಿನಗರದ ರುದ್ರಭೂಮಿ ಏನಿದೆ, ಆ ರುದ್ರಭೂಮಿಗೆ ಬುದ್ಧ ಬಸವ ಭೀಮಾ ಅಂತೇಳಿ ಏನು ಹೆಸರನ್ನು ಸ್ಥಾಪನೆ ಮಾಡಿಕೊಂಡು ಈ ಈ ಒಂದು ಕಾರ್ಯಕ್ರಮವನ್ನು ಮೌಢ್ಯತೆಯನ್ನು ಹೋಗಲಾಡಿಸಿ ಸ್ಮಶಾನದಲ್ಲಿ ಬಾಡೂಟವನ್ನು ಸವಿತಕ್ಕಂಥ ಒಂದು ದಿನ ಆಗಬೇಕು ಅಂತೇಳಿ ಇವತ್ತಿನ ದಿವಸ ನಾವು ಎಲ್ಲ ಪ್ರಗತಿಪರ ಚಿಂತಕರು, ವಿಚಾರ ವಿಚಾರವಾದಿಗಳು, ಬ ಹೋರಾಟಗಾರರು ಎಲ್ಲರೂ ಸೇರಿ ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಸ ಇಡೀ ಕರ್ನಾಟಕ ರಾಜ್ಯಕ್ಕೆ ಮಾದರಿಯಾಗಿ ಹೋಗಬೇಕು. ಏನು ಬೆಳಿಗ್ಗೆ ಎದ್ದು ನಾವು ಟಿ ವಿಗಳಲ್ಲಿ ಮೌಢ್ಯತೆಯನ್ನು ತಲೆ ತುಂಬಿಕೊಳ್ತೀವೋ ಅಂಥ ಮೌಢ್ಯವನ್ನು ಹೋಗಲಾಡಿಸಲಿಕ್ಕೆ ಸ್ಮಶಾನದಲ್ಲಿ ಬಾಡೂಟ ತಿಂದು ಏನು ಈ ಒಂದು ಪದ್ಧತಿಗಳೆಲ್ಲ ಏನೂ ಇಲ್ಲ. ನಾವು ಆ ಒಂದು ಮೌಢ್ಯತೆಗಳನ್ನು ನಾವು ತೊಲಗಿಸಿ ನಾವು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಸಂದೇಶಗಳ ಕಡೆ ಕಾನೂನಾತ್ಮಕವಾಗಿ ಆಗಿರ್ಬೋದು, ವಿಚಾರವಾದಿಗಳ ವಿಚಾರವಂತರಾಗಿರ್ಬೋದು, ಎಲ್ಲರೂ ಈ ಮೌಢ್ಯಗಳನ್ನು ಹೋಗಲಾಡಿಸಿ ಇಂಥ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕು ಅಂತೇಳಿ ಈ ಕರ್ನಾಟಕದ ಜನತೆಯಲ್ಲಿ ನಾನು ಮನವಿ ಮಾಡ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.